Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಅದ್ಭುತವಾದ ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಇದು ಸಣ್ಣ ಪರಿಹಾರ, ₹1 ಖರ್ಚಿಲ್ಲದೆ ಮಾಡಿಕೊಳ್ಳುವಂಥದ್ದು. ಆದರೆ ಈ ಪರಿಹಾರನ ನಾವು ಬೆಳಗ್ಗೆ ಎದ್ದ ಕೂಡಲೇ ಮಾಡ್ಕೊಳ್ಬೇಕಾಗುತ್ತೆ. ನಿದ್ದೆಯಿಂದ ಎದ್ದ ಕೂಡಲೇ ಆ ದಿನವೆಲ್ಲ ಶುಭದಾಯಕವಾಗಿರಬೇಕು, ನಮಗೆ ಎಲ್ಲ ಸುವರ್ಣ ಅವಕಾಶಗಳು ಒದಗಿ ಬರಬೇಕು. ಆ ದಿನ ನಾವು ಕೇಳುವಂತಹ ವಿಚಾರಗಳು ಶುಭದಾಯಕವಾಗಿರಬೇಕು ಅಂತ ನಾವು ಕೇಳ್ಕೊಳ್ತೀವಿ. ರಾತ್ರಿ ಮಲಗುವಾಗೆ ಅಂದ್ಕೊಳ್ತಾ ಇರ್ತೀವಿ, ನಾಳೆ ನಮಗೆ ಒಂದು ಎಕ್ಸಾಮ್ ಇದೆ, ಅದನ್ನು ಕ್ಲೀನಾಗಿ ಅಟೆಂಡ್ ಮಾಡಬೇಕು, ಒಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ನಾವು ಯಾರ ಹತ್ರನ ಸಾಲ ಕೇಳಿದ್ದೀವಿ, ಅದು ನಮಗಾದರೆ ಸಾಕು, ಒಂದು ಚೀಟಿ ಆಗೋದಿದೆ ಬಂದರೆ ಸಾಕು, ನಾವು ಲೋನ್ಗೆ ಅಪ್ಲೈ ಮಾಡಿದ್ದೀವಿ ಅದು ಸಿಕ್ಕಿದ್ರೆ ಸಾಕು, ಒಡವೆಗಳು ಬಿಡಿಸ್ಕೊಳ್ಳೋದಿದೆ, ಈ ರೀತಿ ನಾವು ಒಂದು ಯೋಚನೆ ಮಾಡಿರ್ತೀವಿ ಸ್ನೇಹಿತರೆ. ರಾತ್ರಿ ಮಲಗುವಾಗೆ ಆ ದಿನ ನಾವು ಬೆಳಗ್ಗೆ ಆಗಿದ ತಕ್ಷಣ ಏನೆಲ್ಲ ಮಾಡ್ಕೊಳ್ಬೇಕು ಆ ದಿನದಲ್ಲಿ ಅಂತಂದ್ಬಿಟ್ಟು ಆ ದಿನ ಎದ್ದ ಕೂಡಲೇ ನಮಗೆ ಈ ಕೆಲಸ ಮಾಡಿಕೊಂಡ್ರೆ ಆ ದಿನವೆಲ್ಲ ಶುಭದಾಯಕವಾಗಿರುತ್ತೆ. ನಮ್ಮ ಕನಸು ನನಸಾಗುವಷ್ಟು ಶಕ್ತಿ ಇದೆ ಈ ಒಂದು ಮಂತ್ರಕ್ಕೆ. ಈ ಮಂತ್ರನ ಯಾವ ಥರ ಹೇಳ್ಕೊಳ್ಬೇಕು, ಎಷ್ಟು ಸಾರಿ ಹೇಳ್ಕೊಳ್ಬೇಕು ಅನ್ನೋದು ಕೂಡ ವಿಶೇಷವಾಗಿರುತ್ತೆ. ಲಕ್ಷ್ಮೀ ದೇವರನ್ನು ನಾವು ಆ ತಾಯಿಯ ಆಶೀರ್ವಾದ ಸಿಗುತ್ತೆ ಈ ಮಂತ್ರದಿಂದ. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಮನೆಯಲ್ಲಿ ಅಭಿವೃದ್ಧಿ ಹೊಂದೋದಕ್ಕೆ, ನಮ್ಮ ಜೀವನದಲ್ಲಿ ಯಶಸ್ಸು ಕಾಣೋದಕ್ಕೆ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯ ಒಂದು ಮಂತ್ರ ಸ್ನೇಹಿತರೆ. ಈ ಮಂತ್ರನ ನೀವು ಒಂದೇ ಒಂದು ಗ್ಲಾಸ್ ನೀರಿದ್ದರೆ ಸಾಕು, ಆ ನೀರನ್ನ ನಾವು ಇಟ್ಕೊಂಡು ಈ ಮಂತ್ರನ ಹೇಳ್ಕೊಳ್ಳೋದು. ನಿಮ್ಮ ಕೋರಿಕೆ ಯಾವುದೇ ಇರಬಹುದು. ಅದಕ್ಕೂ ಮುಂಚೆ ಇಲ್ಲಿ ಚಂಚಲ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಸಿಸ್ಟರ್, ನಾನು ಮೊನ್ನೆ ಪಂಚಮಿ ಪೂಜೆ ಮಾಡಿದ್ದೆ. ಪ್ರತಿ ಸಲ ಪಂಚಮಿ ಪೂಜೆ ಮಾಡಿ ಒಂದು ಸಂಕಲ್ಪ ಮಾಡಿದ್ದೆ ಅಮ್ಮನ ಹತ್ತಿರ. ಒಬ್ಬಳನ್ನು ನಂಬಿ ಒಡವೆ ಇಡಿಸಿದ್ದೆ. 2 ವರ್ಷದಿಂದ ತುಂಬ ಸತಾಯಿಸ್ತಿದ್ಲು. ಕಳೆದ ಗುರುವಾರ ಒಡವೆ ಮನೆಗೆ ಬಿಡಿಸಿಕೊಟ್ಟಳು. ತುಂಬ ತುಂಬ ಧನ್ಯವಾದಗಳು ಸಿಸ್ಟರ್. ನಾವು ನಂಬಿ ಅಮ್ಮನನ್ನು ನಂಬಿದರೆ ನಮ್ಮ ಕೈ ಬಿಡಲ್ಲ ಅಂತ ಹೇಳಿದ್ದಾರೆ. ನಾವು ಎಷ್ಟೋ ಕಷ್ಟಪಟ್ಟು ಒಡವೆಗಳನ್ನ ಒಂದು ಕಷ್ಟದಾಯಕಕ್ಕೆ ಇರಬೇಕು ಅಂತ ನಾವು ಮಾಡಿಸ್ಕೊಂಡಿರ್ತೀವಿ. ಆ ಒಡವೆಗಳು ಕಾರಣಾಂತರಗಳಿಂದ ಯಾರಿಗೋ ನಂಬಿ ಕೊಟ್ಟಿರ್ತೀವಿ, ಇಲ್ಲಾಂದರೆ ನಮ್ಮ ಕಷ್ಟಕ್ಕೆ ಎಲ್ಲೋ ಒಂದು ಹತ್ರ ಇಟ್ಟಿರ್ತೀವಿ, ಅದು ಸಮಯಕ್ಕೆ ಬಂದಿರಲ್ಲ. ಈ ರೀತಿ ಸತಾಯಿಸ್ತಾ ಇರ್ತಾರೆ ಅಂದರೆ ತುಂಬ ನೋವಾಗುತ್ತೆ. ಯಾವ ವಿಚಾರನೇ ಆಗಿರಬಹುದು ಸ್ನೇಹಿತರೆ, ಹಣಕಾಸಿನ ವಿಚಾರ, ಒಡವೆ ವಿಚಾರ. ಒಡವೆ ಅಂದರೆ ನಮ್ಮ ಕಷ್ಟಗಳಿಗೆ ನಾವು ಮುಂದೆ ಯಾವುದಕ್ಕಾದರೂ ಆಗಬೇಕು, ನಮ್ಮ ಮನೆಯಲ್ಲಿದ್ದರೆ ಲಕ್ಷ್ಮಿ ಇದ್ದಂಗೆ ಅಂತ ನಾವು ತುಂಬ ಅಂದ್ಕೊಳ್ತೀವಿ. ಯಾರಿಗೇ ಆಗಲಿ ಈ ಬಂಗಾರನ ತಗೊಳ್ಬೇಕು ಅನ್ನೋದು ತುಂಬ ಅಂದರೆ ತುಂಬ ಇಷ್ಟ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ನೀವು ನೆರವೇರಿಸ್ಕೊಳ್ಳೋದಕ್ಕೆ ಸಾಕಷ್ಟು ಜನಕ್ಕೆ ಒಂದು ಈ ಹಣಕಾಸಿನ ವಿಚಾರದಲ್ಲೇ ತುಂಬ ಕಷ್ಟ ಇರುತ್ತೆ, ಅದು ನಾನಾ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಸಾಲ ಕೊಟ್ಟುಬಿಟ್ಟಿರ್ತೀವಿ, ಇಲ್ಲಾಂದರೆ ಸಾಲ ಕೇಳ್ತಾ ಇರ್ತೀವಿ, ತೀರಿಸೋ ಒಂದು ಮಾರ್ಗ ಗೊತ್ತಿರಲ್ಲ. ಅದಕ್ಕೆಲ್ಲನೂ ನೀವು ಬೆಳಗ್ಗೆ ಎದ್ದ ಕೂಡಲೇ ನೋಡಿ, ನೀವು ಯಾವ ಲೋಟನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಆ ಲೋಟನ ತಗೊಂಡು ಆ ಲೋಟದ ತುಂಬ ನೀರು ಇರಬೇಕು. ಎಷ್ಟು ನೀರು ಕುಡಿತೀರ ನೋಡಿ, ಅಷ್ಟು ನೀರನ್ನ ತುಂಬಿಸ್ಕೊಂಡು ನೀವು ಒಂದು ಶ್ರದ್ಧಾಭಕ್ತಿಯಿಂದ ತಾಯಿಯನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ, ವಾರಾಹಿ ದೇವಿ ಈ ದಿನ ಎಲ್ಲ ನಮಗೆ ಶುಭದಾಯಕವಾಗಿರಲಿ, ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಶ್ರೀಂ ಅಂತ ಈ ಮಂತ್ರನ ಪಠಣೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎಷ್ಟು ಸಾರಿ? 11 ಟೈಮ್ಸ್, 11 ಸಾರಿ ಹೇಳ್ಕೊಳ್ಬೇಕಾಗುತ್ತೆ ಈ ಮಂತ್ರನ. ಹೇಳ್ಕೊಂಡು ನೀವು ಅಂದ್ಕೊಳ್ಬೇಕು, ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಅದನ್ನು ಮನಸ್ಸಲ್ಲೇ ನೀವು ಒಮ್ಮೆ ಅಂದ್ಕೊಂಡು ಈ ನೀರನ್ನ ನೀವು ಕುಡಿಬೇಕಾಗುತ್ತೆ. ನಿಮಗೆ ತುಂಬ ಜನಕ್ಕೆ ಈ ಬೀಜ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ, ನಮಗೆ ಪಠಣೆ ಮಾಡೋದ್ರಿಂದ ನಮ್ಮ ಕೋರಿಕೆಗಳು ನೆರವೇರುತ್ತಾ ಅಂತಂದ್ಬಿಟ್ಟು. ಹೌದು, ನಮ್ಮ ಪ್ರಯತ್ನ ಇದ್ದರೆ ಅದ್ರ ಜೊತೆ ದೇವಿಯ ಆಶೀರ್ವಾದ ಕೂಡ ಸಿಗುತ್ತೆ. ಇದನ್ನು ನೀವು ಭಕ್ತಿಯಿಂದ ಹಾಗೂ ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಬರೆಯೋದು ಏನು ಬೇಡ, ಯಾರಾದ್ರೂ ಅಷ್ಟೇ ಕುತ್ತ ಜಾಗದಲ್ಲೇ ನೀವು ನಿದ್ದೆ ಮಾಡಿ ಎದ್ದ ಕೂಡಲೇ ಇದನ್ನು ಹೇಳ್ಕೊಳ್ಳೋದು. ಇದಕ್ಕೇನು ನಾವು ಏನು ಬಂದು ಸ್ನಾನ ಮಾಡ್ಕೊಂಡು ಬಂದು ಕುತ್ಕೊಂಡು ಈ ರೀತಿ ಎಲ್ಲ ಮಾಡ್ಕೊಳ್ಬೇಕಾ ಅಂತ ಏನು ಡೌಟ್ ಬೇಡ. ಯಾಕೆ ಅಂದರೆ ಅಷ್ಟು ಶಕ್ತಿ ಇರುತ್ತೆ. ನೀವು ಮಾರ್ನಿಂಗೇ ಈ ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ, ಇನ್ನು ಬೇರೆ ಸಮಯದಲ್ಲಿ ಅಲ್ಲ. ಈ ಮಂತ್ರಕ್ಕೆ ಅದರದ್ದೇ ಆದಂತಹ ಶಕ್ತಿ ಇರೋದ್ರಿಂದ ನೋಡಿ, ಶ್ರೀಂ ಅಂತ 11 ಬಾರಿ ಹೇಳ್ಕೊಂಡು ಚಾಂಟ್ ಮಾಡಿ ಈ ನೀರನ್ನ ಕುಡೀರಿ. ಮತ್ತೆ ಆ ನೀರು ಏನು ಮಾಡಬೇಕು ಅನ್ನೋ ಡೌಟ್ ಎಲ್ಲ ಬೇಡ. ನೀರು ಕುಡಿದು ನೀವು ದಿನಾನ ಪ್ರಾರಂಭ ಮಾಡಿ. ಆ ದಿನದಲ್ಲಿ ನೀವೇನು ಅಂದ್ಕೊಂಡಿರ್ತೀರ ನೋಡಿ, ಆ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.